Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ ಒಂದೇ ಒಂದು ಸ್ಟಿಚಿಂಗ್ ಹಾಕಿದರೆ ಸಾಕು, ನಿಮಗೆ ಕ್ರಾಸ್ ಪೀಸ್ ಅನ್ನೋದು ರೆಡಿ ಆಗುತ್ತೆ. ಸೊ ಅದು ಯಾವ ರೀತಿ ಅನ್ನೋದು ನಿಮಗೆ ಈಗ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಆರು ಇಂಚಿಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಆಮೇಲೆ ಮಾರ್ಕಿಂಗ್ ಮಾಡಿ ಕಟ್ ಮಾಡೋಣಂತ. ಸೊ ಉದ್ದ ಬಂದು ಹದಿನಾಲ್ಕು ಇಂಚು ಇದೆ. ಸೊ ನಾವೀಗ ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಒಂದೊಂದು ಇಂಚಿಗೆ ಮಾರ್ಕಿಂಗ್ ಮಾಡ್ಕೋಬೇಕು. ಈಗ ಕೊಳಪಟ್ಟಿ ಹೊಲಿಯೋದಕ್ಕೆ ಒಂದು ಇಂಚು ಬೇಕಾಗುತ್ತಲ್ವ, ಹಾಗಾಗಿ ಒಂದು ಇಂಚಿಗೆ ನಾನಿಲ್ಲಿ ಮಾರ್ಕಿಂಗ್ ಅನ್ನೋದು ಈ ತುದಿಯಿಂದ ಆ ತುದಿವರೆಗೂ ಮಾಡ್ಕೊತಾ ಇದ್ದೀನಿ. ಅದರ ಪಕ್ಕ ಮತ್ತೆ ಒಂದೊಂದು ಇಂಚಿಗೆ ಅಂತ ಮಾರ್ಕಿಂಗ್ ಮಾಡ್ಕೋಬೇಕು. ಈ ರೀತಿ ಅಲ್ಲಿ ಅಗಲ ಎಷ್ಟಿರುತ್ತೋ ಅಷ್ಟು ಅಗಲಕ್ಕೆ ಒಂದೊಂದು ಇಂಚು ಅನ್ನಂಗೆ ಕೊನೆವರೆಗೂ ಎಷ್ಟು ಬರುತ್ತೋ ಅಷ್ಟು ಮಾಡ್ಕೊಬೇಕು. ಸೊ ಇಲ್ಲಿ ನಾನು ಐದು ಇಂಚಿಗೆ ಕರೆಕ್ಟಾಗಿ ಮಾರ್ಕಿಂಗನ್ನು ಮಾಡ್ಕೊಂಬಿಟ್ಟು ಉಳಿದಿದ್ದು ಬಟ್ಟೆ ಏನಿದೆ ಅಲ್ವಾ ಅಷ್ಟರ ಸೈಡು ಅದನ್ನು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಎರಡು ಸೈಡು ಇದೇ ರೀತಿ ಒಂದೊಂದು ಇಂಚಿಗೆ ಅಂತ ಮಾರ್ಕ್ ಮಾಡಿಕೊಂಡು, ಸೊ ಯಾವ ಕಡೆ ಎಕ್ಸ್ಟ್ರಾ ಬಟ್ಟೆ ಏನು ಬರ್ತಾ ಇದೆ ಅಲ್ವಾ ಅದನ್ನು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಈಗ ನಾನು ಇಲ್ಲಿ ಲೈನನ್ನು ಹಾಕ್ಕೊತಾ ಇದ್ದೀನಿ. ಫಸ್ಟು ಲೈನ್ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆ ಕಡೆ ತುದಿ ಈ ಕಡೆ ತುದಿ ಮಾರ್ಕಿಂಗ್ ಮಾಡಿಕೊಂಡ್ರೆ ಸಾಕು. ನಿಮ್ಮ ಜಸ್ಟ್ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ಕೇಲಲ್ಲಿ ಲೈನ್ ಅನ್ನೋದು ಹಾಕ್ಕೊತಾ ಇದ್ದೀನಿ. ಸೊ ಲೈನ್ ಹಾಕೊಂಡಾಗ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಹಾಗಾಗಿ ಈ ಲೈನನ್ನು ಹಾಕಿಬಿಟ್ಟು ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ವೀಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ ವೀಡಿಯೋನ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿದರೆ ನಿಮಗೆ ಅಲ್ಲಲ್ಲೇ ಟಿಪ್ಸು ಟ್ರಿಕ್ಸು ಎರಡೂ ಕೂಡ ಸಿಗ್ತಾ ಹೋಗುತ್ತೆ. ಹಾಗಾಗಿ ಲಾಸ್ಟಿಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ಹೊಸದಾಗಿ ಹೈಪ್ ಅನ್ನೋ ಆಪ್ಷನ್ ಕೂಡ ಬಂದಿದೆ, ಪಾಯಿಂಟ್ಸ್ ಕೊಡೋದು, ಅದನ್ನು ಕೂಡ ನೀವು ಕೊಡ್ಬೋದು ನನಗೆ. ನೋಡಿ ಫ್ರೆಂಡ್ಸ್, ಈಗ ಕೊನೆಯದಾಗಿ ಲಾಸ್ಟ್ನೇ ಲೈನ್ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಹೊಲಿಗೆ ಹಾಕೊಂಡ್ರೆ ಸಾಕು, ಬೇಗ ನಿಮ್ಮ ಒಂದು ಕ್ರಾಸ್ ಪೀಸ್ ಏನಿದೆ ಅದು ಕೆಲಸ ಮುಗಿಯುತ್ತೆ. ನೋಡಿ, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಎಕ್ಸ್ಟ್ರಾ ಬಟ್ಟೆ ಏನಿದೆ ಈ ಕಡೆ ಸೈಡು ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಲಾಸ್ಟ್ ಒಂದೊಂದು ಇಂಚ್ ಬರೋ ರೀತಿನೇ ಸಮವಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ಈ ಉದ್ದ ಏನಿದೆ ಅಲ್ಲ ಫ್ರೆಂಡ್ಸ್, ಇದು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಬಿಡಿ. ಈ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳೋದು ಏನಿರುತ್ತೆ ಬಟ್ಟೆ ಅದೇ ರೀತಿನೇ ಇಷ್ಟು ಉದ್ದ ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ಈಗ ನಾನು ಲೈನನ್ನು ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಈಗ ನೋಡಿ, ಇದೇನು ಲೈನ್ ಕಾಣಿಸ್ತಿದೆ ಅಲ್ವಾ, ಸೊ ಅದಕ್ಕೆ ಮತ್ತೆ ನೀವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು.
ಉಲ್ಟಾ ಸೈಡು ಮಾರ್ಕಿಂಗ್ ಕಾಣಲ್ಲ ಅಂತ ನಾನು ಮಾರ್ಕಿಂಗು ಮಾಡ್ಕೊತಾ ಇದ್ದೀನಿ ಇನ್ನೊಂದ್ಸಲಿ, ಯಾಕಂದ್ರೆ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಬೇಕಲ್ವ. ಹಾಗೆ ನೋಡಿ, ಈ ರೀತಿ ಇಟ್ಕೋಬೇಕು. ಕೆಳಗಾದರೂ ಇಟ್ಕೊಬೇಕು, ಇಲ್ಲ ಮೇಲಾದರೂ ಇಟ್ಕೋಬೇಕು. ನಾನಿಲ್ಲಿ ಕೆಳಗೆ ತೋರಿಸ್ತಾ ಇದ್ದೀನಿ. ಮೇಲೆ ಒಂದು ಇಂಚು ಬಿಟ್ಟು ಕೆಳಗೆ ಇಟ್ಕೊಳ್ಳಿ. ಈ ರೀತಿ ಸಮ ಅನ್ನೋದು ಇಟ್ಕೊಳಕ್ಕೆ ಹೋಗಬೇಡಿ, ಬರೋದಿಲ್ಲ. ಹಾಗಾಗಿ ಕನ್ಫ್ಯೂಸ್ ಆಗಬೇಡಿ. ಮೇಲೆ ಒಂದು ಇಂಚು ಲೈನ್ ಏನಿದೆ ಆ ಒಂದು ಇಂಚಿಗೆ ಈ ಮುಂದ್ಗಡೆ ಏನಿದೆ ಎಡ್ಜು ಅಲ್ಲಿ ಇಟ್ಕೋಬೇಕು. ಈ ರೀತಿ ಮೇಲ್ಗಡೆ ಒಂದು ಇಂಚು ಬಿಡಬೇಕು. ಈ ರೀತಿ ಇಟ್ಕೊಂಡ್ಬಿಟ್ಟು ಜಸ್ಟ್ ಒಂದೇ ಒಂದು ಹೊಲಿಗೆ ಅನ್ನೋದು ಹಾಕೋಬೇಕು ಫ್ರೆಂಡ್ಸ್. ಆಮೇಲೆ ಲೈನ್ಗಳು ಏನು ಬರುತ್ತಲ್ವ ಅಲ್ಲಿ ನೀವು ಆದಷ್ಟು ಗಂಟು ಹೊಲಿಗೆ ಅನ್ನೋದನ್ನು ಹಾಕ್ಕೊಂಡ್ರೆ ಮತ್ತೆ ಮತ್ತೆ ಹೊಲಿಗೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನಾನಿಲ್ಲ ಹಾಗೆ ಗಂಟು ಹೊಲಿಗೆ ಅನ್ನೋದು ಆ ಕಡೆ ತುದಿ ಈ ಕಡೆ ತುದಿ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲೆಲ್ಲಿ ಲೈನ್ ಬರುತ್ತಲ್ವ ಅಲ್ಲೂ ಕೂಡ ನೀವು ಗಂಟು ಹೊಲಿಗೆ ಅನ್ನೋದನ್ನು ಹಾಕೋಬೋದು. ಸೊ ಅವಾಗ ಬಿಚ್ಕೊಳ್ಳೋದಿಲ್ಲ, ಅದು ನೀಟಾಗೆ ಇರುತ್ತೆ. ನೋಡಿ, ಒಂದೇ ಒಂದು ಹೊಲಿಗೆ ಅನ್ನೋದು ಹಾಕೊಂಡಾಯಿತು. ಸೊ ಈ ಥರ ಬಂದಿದೆ ಇದು. ಹಿಂದೆ ಮುಂದೆ ಇಟ್ಟು ಹೊಲಿತೀವಲ್ವ ಆ ಥರ ಕಾಣಿಸುತ್ತೆ. ಸೊ ಈಗ ನಾವು ಒಂದು ಸೈಡಿಂದ ಕಟ್ಟಿಂಗ್ ಅನ್ನೋದು ಮಾಡ್ತಾ ಹೋಗ್ಬೇಕು. ಯಾವ ಸೈಡಲ್ಲಾದರೂ ಮಾಡ್ಬೋದು ನೀವು. ನೋಡಿ, ಇದು ಮೇಲ್ಗಡೆ ಏನು ಲೈನ್ ಕಾಣಿಸ್ತಿದೆ ಆ ಲೈನ್ ಮೇಲೆ ಕಟ್ ಮಾಡ್ತಾ ಹೋಗ್ಬೇಕು. ಒಂದು ಲೇಯರ್ ಮಾತ್ರ, ಡಬಲ್ ಲೇಯರ್ ಅಲ್ಲ. ನೋಡಿ, ಕೆಳಗಡೆ ಬಿಟ್ಟಿದ್ದೀನಿ ಬಟ್ಟೆ, ಅದು ಬಿಟ್ಬಿಟ್ಟೆ ನೀವು ಮೇಲ್ಗೆರೆ ಏನು ಕಾಣಿಸ್ತಾ ಹೋಗುತ್ತಾ ಆ ಗೆರೆ ಪ್ರಕಾರನೇ ನೀವು ಕಟ್ಟಿಂಗ್ ಅನ್ನೋದು ಮಾಡ್ತಾ ಹೋಗ್ಬೇಕು ಈ ರೀತಿ. ಸೊ ಅವಾಗ ನಿಮಗೆ ಕ್ರಾಸ್ ಪೀಸ್ ಏನಿದೆ ಒಂದೇ ಸಲ ಉದ್ದ ಸಿಗುತ್ತೆ. ನೋಡಿ ಬೇಕಿದ್ರೆ ಎಷ್ಟು ಉದ್ದ ಸಿಗುತ್ತೆ ಅಂತ. ನಾನು ಹಾಕಿರೋದು ಜಸ್ಟ್ ಒಂದೇ ಒಂದು ಹೊಲಿಗೆ ಅಷ್ಟೇ. ಸೊ ಈ ಜಾಯಿಂಟ್ ಬಂದ ತಕ್ಷಣ ಮತ್ತೆ ನೀವು ಕಂಟಿನ್ಯೂ ಮುಂದುವರಿಸ್ಬೇಕು. ಮುಂದುವರಿಸ್ಕೊಂಡು ಲೈನ್ ಏನು ಬರ್ತಾ ಇರುತ್ತೆ ಅದನ್ನು ಕಟ್ ಮಾಡ್ತಾ ನೀವು ಹೋಗ್ಬೇಕಷ್ಟೆ. ಮಾರ್ಕಿಂಗ್ ಮಾಡದೇ ಇದ್ರೂ ಪರವಾಗಿಲ್ಲ, ಒಂದು ಇಂಚು ಅಗಲ ಗ್ಯಾಪ್ ನಿಮಗೆ ಐಡಿಯಾ ಇದ್ದರೆ ಅದೇ ಅಳತೆ ಪ್ರಕಾರ ನೀವು ಕಟ್ ಮಾಡ್ತಾ ಹೋಗ್ಬೋದು. ನಿಮಗೆ ಅರ್ಥ ಆಗಲಿ ಅಂತ ನಾನಿಲ್ಲಿ ಗೆರೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಕಂಟಿನ್ಯೂ ಆಗಿ ನೀವು ತುದಿವರೆಗೂ, ಇನ್ನೊಂದು ತುದಿ ಸಿಗೋವರೆಗೂ ಇದೇ ರೀತಿ ಕಟ್ ಮಾಡ್ತಾ ಹೋಗ್ಬೇಕು. ಸೊ ಸಾಕಷ್ಟು ಉದ್ದ ಕ್ರಾಸ್ ಪೀಸು ನಿಮಗೆ ಸಿಗುತ್ತೆ. ಇದು ಕೆಳಗಡೆ ಪಟ್ಟಿ ಕೊಡೋದಕ್ಕೆ ಮತ್ತು ಸ್ಲೀವು ಪಟ್ಟಿ ಕೊಡೋದಕ್ಕೆ ಈ ಥರ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಈ ಕ್ಯೂನಿ ಬಟ್ಟೆ ಎಲ್ಲ ಹೊಲಿತೀರಲ್ವ, ಕೆಳಗಡೆ ಪಟ್ಟಿ ಕೊಡಬೇಕಾಗತ್ತೆ. ಆವಾಗ ನೀವು ಒಂದೇ ಸಲ ಈ ರೀತಿ ಕಟ್ಟಿಂಗ್ ಅನ್ನೋದು ಮಾಡ್ಕೊಂಬಿಟ್ಟು ಸ್ಲೀವಿಗೆ, ಬೆನ್ನಿಗೆ ಮತ್ತು ಸ್ಲೀವ್ಲೆಸ್ ಇದ್ದರೆ ಅದಕ್ಕೂ ಕೂಡ ಈ ರೀತಿ ಕಟ್ಟಿಂಗ್ ಅನ್ನೋದು ಮಾಡಿಕೊಂಡು ಹೊಲಿಬೋದು. ಎಲ್ಲದಕ್ಕೂ ಕೂಡ ಈ ಕ್ರಾಸ್ ಪೀಸು ಬರುತ್ತೆ, ನೆಕ್ಕಿಗೂ ಕೂಡ ಬರುತ್ತೆ. ನೋಡಿ ಎಷ್ಟು ಉದ್ದ ಸಿಕ್ಕಿದೆ. ಒಂದೇ ಸಲ ಒಂದೇ ಹೊಲಿಗೆ ಹಾಕಿರೋದಷ್ಟೇ ನಾನು, ಇಷ್ಟು ಉದ್ದ ಕೂಡ ಸಿಗುತ್ತೆ. ಸೊ ಇದೇ ಥರ ಕ್ರಾಸ್ ಪೀಸ್ ಮಾಡೋದು ಇನ್ನೊಂದು ವಿಡಿಯೋ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್. ಅದು ಒಂದು ಮೀಟ್ರು ಅಥವಾ ಅರ್ಧ ಮೀಟ್ರಲ್ಲಿ ಒಂದೇ ಸಲ ಹೊಲ್ದಿಟ್ಕೊಂಡ್ರೆ ಅದರಲ್ಲಿ ಮೂರು ಸ್ಟಿಚಿಂಗ್ ಹಾಕ್ತೀವಿ. ಇದರಲ್ಲಿ ಒಂದು ಹೊಲಿಗೆ ಹಾಕಿದ್ವಲ್ವ, ಅದರಲ್ಲಿ ಮೂರು ಸ್ಟಿಚಿಂಗ್ ಹಾಕಿ ಕಟ್ ಮಾಡುವಂಥದ್ದು. ಅದು ಕೂಡ ಇದಕ್ಕಿಂತ ದೊಡ್ಡ ಪೀಸಸ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಆ ವಿಡಿಯೋನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ಐ ಕಾರ್ಡಲ್ಲಿ ನೋಡಿ ಫ್ರೆಂಡ್ಸ್.
Cross piece ಹೊಲಿಯೋದನ್ನೇ ನಾನು ಮೂರು ಥರ ತೋರಿಸಿದ್ದೀನಿ ಫ್ರೆಂಡ್ಸ್. ಅದನ್ನು ಕೂಡ ಈ ಕಾರ್ಡಲ್ಲಿ ಹಾಕಿರ್ತೀನಿ. ಮತ್ತು ಅದು ಜಾಯಿಂಟ್ ಮಾಡೋದು ಕೂಡ ಮೂರು ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಒಂದೇ ವಿಡಿಯೋ ಇದೆ, ಅದು ನೋಡಿ ಬೇಕಿದ್ರೆ. ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಹೈಪ್ ಕೊಡೋದನ್ನು ಕೂಡ ಮರಿಬೇಡಿ. ಯೂಸ್ಫುಲ್ ಅನಿಸಿದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ friends. Thank you for watching.